ಸುಮ್ಮನೆ ಎಲ್ಲೋ ನಡ್ಕೊಂಡು ಹೋಗ್ತೀವಿ, ಇದ್ದಕ್ಕಿದ್ದಂಗೆ ಯಾರಾದ್ರೂ ಬಂದು ನಮ್ ಕಪಾಳ ಹೊಡೆದ್ಬಿಟ್ರೆ ನಮ್ಗೆ ಏನು ಕಪಾಳ ಹೊಡೆದ್ರಿ ಅಂತ ಒಂದು ಯೋಚನೆ ಬರುತ್ತೆ.
ಹೌದು,
ಯುದ್ಧ ನೀತಿನೂ ಅಲ್ಲ, ಏನೂ ಅಲ್ಲ ಇದು. ಇದು ಇದು ಟೆರರಿಸಂ ಅಂತ ಕರೀತಾರೆ. ಅದು ಬಹಳ ಘೋರವಾಗಿರ್ಬೇಕು, ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಮೆಸೇಜ್ ಕೊಡಬೇಕು. ಅದು ಯಾವುದೇ ಧರ್ಮದವರಾಗಿರ್ಲಿ, ಯಾವುದೇ ದೇಶದವರಾಗಿರ್ಲಿ, ಅದೊಂದು ದಟ್ಟ ದರಿದ್ರ ದೇಶ ಅದು. ತಿನ್ನಕ್ಕೆ ಅನ್ನ ಇಲ್ಲದೆ ಇರೋಂಥ ಒಂದು ದೇಶ ಅದು. ಇನ್ನು 100 ವರ್ಷ ಯಾವುದೇ ರೀತಿಯಾದಂಥ ಸಮಸ್ಯೆ ಬರಬಾರ್ದು.
ನಮ್ಮ ಜೊತೆನೇ ಇದ್ದು ನಮ್ಮ ವಿರುದ್ಧವಾಗಿ ಕುತಂತ್ರಗಳು ಮಾಡೋ ಅಂಥವ್ರು ತುಂಬಾ ಇದ್ದಾರೆ. ಭದ್ರತಾ ವೈಫಲ್ಯ ಅನ್ನೋದು ನೀವು ನಿಮ್ಮ ದೇಶನ ಹೆಸರನ್ನ ಹಾಳು ಮಾಡ್ತಾ ಇದೀರಿ. ತಾಜ್ ಅಟ್ಯಾಕ್ ಆದಾಗ ಯಾವ ಗೌರ್ಮೆಂಟ್ ಇತ್ತು?
ಯಾವ ಸರ್ಕಾರ
ಗೌರ್ಮೆಂಟ್ ಅಂತ ಕೇಳ್ತೀವ ಸರ್, ಸರ್ಕಾರ ಅಂತ ಬರಲ್ಲ ಅಲ್ಲಿ.
ಅಲ್ವಾ?
ಕಾಶ್ಮೀರದ ಹೆಸರು ಹಾಳು ಮಾಡಬೇಕು, ತಿರ್ಗಾ ಇದನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತೊಗೊಂಡು ಬಂದು ಇನ್ನು ಆಗಲೇ ಅವ್ರದ್ದು ಬೆನ್ನು ಮುರಿದಿದೆ, ಇನ್ನು ಸೊಂಟ ಮುರಿಯೋದು ಅಷ್ಟೇ. ಇನ್ನು ಅವ್ರು ಎದ್ದೇಳಕ್ಕೆ ಆಗದೆ ಇರಂಗೆ ಮಾಡ್ಬೇಕು. ಯಾಕಂದರೆ
ಸ್ನೇಹಿತರೆ ನಮಸ್ಕಾರ, ಇದು ಡೈಲಿ ಮಾಧ್ಯಮದ ವಿಶೇಷ ವಿಡಿಯೋ. ನಮಗೆಲ್ಲ ಗೊತ್ತು, ಕಳೆದ 5-6 ದಿನಗಳಿಂದಲೂ ಕೂಡ ಇಡೀ ದೇಶದಾದ್ಯಂತ ಒಂದು ಸುದ್ದಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿಸ್ತಾ ಇರತಕ್ಕಂಥದ್ದು. ಪಹಲ್ಗಾಮ್ನಲ್ಲಿ ಆಗಿರುವಂತಹ ಉಗ್ರರ ದಾಳಿ, ಅಮಾಯಕ ಪ್ರವಾಸಿಗರ ಮೇಲೆ ಉಗ್ರರು ಮಾಡಿದಂತಹ ದಾಳಿಗೆ ಇಡೀ ದೇಶ ಒಂದು ಆಕ್ರೋಶವನ್ನ ಹೊರಹಾಕ್ತಾ ಇದೆ. ಉಗ್ರರ ಈ ದಾಳಿಯ ಹಿಂದೆ ಪಾಕಿಸ್ತಾನ ಇದೆ ಅಂತಕ್ಕಂತಹ ಒಂದು ಕಡೆ ಚರ್ಚೆ ಆಗ್ತಾ ಇದೆ. ಮತ್ತೊಂದು ಕಡೆ ಬಾರ್ಡರ್ನಲ್ಲಿ ಭಾರತ ಮತ್ತು ಪಾಕ್ ನಡುವೆ ಯುದ್ಧವೇ ಆಗಿಬಿಡುತ್ತೆ ಅನ್ನುವಂತಹ ರೀತಿಯ ಒಂದು ಹೀಟ್, ಬಿಸಿ ಬಿಸಿಯಾದಂತಹ ವಾತಾವರಣ ಇದೆ. ಇದ್ರ ಬಗ್ಗೆ ಜನರು ಒಪಿನಿಯನ್ ಏನ್ ಹೇಳ್ತಾರೆ ಅಂದ್ರೆ, ಈ ಘಟನೆ ಆಗಿದ್ದರ ಬಗ್ಗೆ, ಅಮಾಯಕ ಪ್ರವಾಸಿಗರ ಮೇಲೆ ಆದಂತಹ ದಾಳಿ, ಉಗ್ರರು ಮತ್ತು ಪಾಕಿಸ್ತಾನ, ಇದೆಲ್ಲದರ ಬಗ್ಗೆ ನಾವು ಜನಸಾಮಾನ್ಯರನ್ನ ಕೇಳೋಣ. ಅಂದ್ರೆ ಅವರ ಒಪಿನಿಯನ್ ಏನಿರುತ್ತೆ ಅನ್ನುವಂಥದ್ದು. ಸೊ ಇದು ಡೈಲಿ ಮಾಧ್ಯಮದ ಮೂಲಕ ನಾವು ಕೇಳ್ತಾ ಇದೀವಿ. ನಮಸ್ಕಾರ ಸರ್, ನಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಘನಶ್ಯಾಮ್ ಅಂತ.
ಓಕೆ, ಫಸ್ಟು ಪಹಲ್ಗಾಮ್ನಲ್ಲಿ ಆದಂತಹ ದಾಳಿಯ ಬಗ್ಗೆ ನೀವೇನು ಹೇಳ್ತೀರಿ? ಈ ದಾಳಿ ಆಗಿದ್ರ ಬಗ್ಗೆ.
ಅದು ದಾಳಿ ಅಂತ ಹೇಳೋದಕ್ಕಾಗಲ್ಲ, ಇದೊಂದು ಅಮಾನುಷ ಕೃತ್ಯ ಅಂತಾನೆ ಹೇಳ್ಬೋದು. ಇದು ಒಂಥರ ಏನೂ ಗೊತ್ತಿರಲ್ಲ, ಸುಮ್ಮನೆ ಎಲ್ಲೋ ನಡ್ಕೊಂಡು ಹೋಗ್ತೀವಿ, ಇದ್ದಕ್ಕಿದ್ದಂಗೆ ಯಾರಾದ್ರೂ ಬಂದು ನಮ್ ಕಪಾಳ ಹೊಡೆದ್ಬಿಟ್ರೆ ನಮ್ಗೆ ಏನು ಕಪಾಳ ಹೊಡೆದ್ರಿ ಅಂತ ಒಂದು ಯೋಚನೆ ಬರುತ್ತೆ.
ಹೌದು, ಅಫ್ಕೋರ್ಸ್.
ಇಲ್ಲಿ ಸುಮ್ಮನೆ ಎಲ್ಲೋ ಪ್ರವಾಸಿಗರನ್ನ ಹಿಡಿದ್ಬಿಟ್ಟು ಧರ್ಮದ ಆಧಾರಿತವಾಗಿ ಹೋಗಿ ಸಾಯಿಸ್ಬಿಟ್ರೆ ಅದು ನಿಜವಾಗ್ಲೂ ರಕ್ತ ಕುದಿಯುವಂಥ ವಿಷಯ ಅದು, ಯಾರಿಗೇ ಆಗ್ಲಿ. ಇದು ಒಂದು ಒಂದು ಯುದ್ಧ ಪರಂಪರೆನೂ ಅಲ್ಲ, ಯುದ್ಧ ನೀತಿನೂ ಅಲ್ಲ, ಏನೂ ಅಲ್ಲ ಇದು. ಇದು ಇದು ಟೆರರಿಸಂ ಅಂತ ಕರೀತಾರೆ. ಖಂಡಿತವಾಗ್ಲೂ ಇದಕ್ಕೆ ಅಂತ್ಯ ಹಾಡ್ಲೇಬೇಕು.
ಓಕೆ,
ಅದು ಬಹಳ ಘೋರವಾಗಿರ್ಬೇಕು, ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಮೆಸೇಜ್ ಕೊಡಬೇಕು. ಅದು ಯಾವುದೇ ಧರ್ಮದವರಾಗಿರ್ಲಿ, ಯಾವುದೇ ದೇಶದವರಾಗಿರ್ಲಿ, ಯಾವುದೇ ಜನಾಂಗದವರಾಗಿರ್ಲಿ, ಅವ್ರುಗಳಿಗೆಲ್ರಿಗೂ ಒಂದು ಭಯ ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು. ಇವ್ರು ಮಾಡಿರೋಂಥದ್ದು ಮುಂದೆ ಯಾರು ಯೋಚನೆನೂ ಕೂಡ ಮಾಡಬಾರ್ದು ಅಂತ ಒಂದು ಮೆಸೇಜ್, ಸ್ಟ್ರಾಂಗ್ ಮೆಸೇಜ್ ಇವಾಗ ಕೊಡಬೇಕು ಅನ್ನೋದು ಪ್ರತಿಯೊಬ್ಬರ ಆಶಯ ಆಗಿರುತ್ತೆ. ನಂದು ಅಂಥದ್ದೇ ಒಂದಾಗಿದೆ.
ಭಾರತ ಮೊದಲಿಂದಲೂ ದೇಶ ಧರ್ಮದ ಆಧಾರದ ಮೇಲೆ ವಿಭಜನೆ ಆದರೂ ಕೂಡ ಇಲ್ಲಿ ಇರ್ತಕ್ಕಂಥ ಜನ ಸೌಹಾರ್ದಯುತವಾಗಿ ಇದ್ದಾರೆ. ಆದರೂ ಕೂಡ ಪಾಕಿಸ್ತಾನ ಪದೇ ಪದೇ ಈ ರೀತಿ ಪರೋಕ್ಷವಾಗಿ ಉಗ್ರರ ಮೂಲಕ ದಾಳಿ ಮಾಡುತ್ತೆ. ಪಾಕಿಸ್ತಾನಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅಥವಾ ಅದಕ್ಕೆ ಪಾಠ ಕಲಿಸ್ಬೇಕು ಅಂತ ನಿಮಗನ್ಸುತ್ತೆ ಒಬ್ಬ ಸಿಟಿಜನ್ ಆಗಿ?
ಈ ಪಾಕಿಸ್ತಾನದ ಬಗ್ಗೆ ನಾವು ಇವತ್ತು ಚಿಂತೆ ಮಾಡ್ತಾ ಕೂತ್ಕೊಂತೀವಿ ಅಂದ್ರೆ ಅದನ್ನ ಮುಟ್ಟಾಳ್ತನ. ಅದೊಂದು ದಟ್ಟ ದರಿದ್ರ ದೇಶ ಅದು, ತಿನ್ನಕ್ ಅನ್ನ ಇಲ್ಲದೆ ಇರೋಂಥ ಒಂದು ದೇಶ ಅದು. ಅವ್ರಿಗೆ ಡೈರೆಕ್ಟ್ ಆಗಿ ಬಂದು ಎದೆಗೆ ಚೂರಿ ಹಾಕೋಸ್ ಧೈರ್ಯ ಎಲ್ಲ ಬ್ಯಾಕ್ ಸ್ಟ್ಯಾಬಿಂಗ್ ಅಂತಾರಲ್ಲ ಅದನ್ನ ಅಂತಾರೆ, ಇದನ್ನ ಸೂಡೋವಾರ್ ಅಂತ ನಾವು ಕರಿತೀವಿ. ನೇರವಾಗಿ ಬಂದು ಯುದ್ಧ ಮಾಡೋದಕ್ಕೆ ಅವ್ರಿಗೆ ಸಾಮರ್ಥ್ಯ ಇಲ್ಲ, ಅವ್ರ ಹತ್ರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ. ಆಮೇಲೆ ಇವತ್ತು ಜಾಗತಿಕ ಮಟ್ಟದಲ್ಲಿ ಭಾರತ ಇರುವಂತಹ ಒಂದು ಸ್ಥಾನ ಏನಿದೆ, ಇವತ್ತು ಹೋಗಿ ಪಾಕಿಸ್ತಾನದ ಜೊತೆ ಯುದ್ಧ ಮಾಡಿದ್ರೆ ಅದು ನಗೆ ಪಾಟ್ಲು ನನ್ನ ಪ್ರಕಾರ. ಯಾಕೆ ಅಂದ್ರೆ ವಿಶ್ವಗುರು ಅಂತ ಕರೆಸ್ಕೊಂಡಿದೆ ಭಾರತ. ಜಾಗತಿಕ ಮಟ್ಟದಲ್ಲಿ ಏನೇನು ನಿರ್ಣಯ ತಗೊಬೇಕು ಅದನ್ನ ಭಾರತದಿಂದ ನಾವು ಇವತ್ತು ಎಷ್ಟೋ ಜನ ಪುಟಿನ್ ಆಗಿರ್ಬೋದು, ನಮ್ಮ ಆಂಥೋನಿ ಆಲ್ಬನೀಸ್ ಆಗಿರ್ಬೋದು, ಆಸ್ಟ್ರೇಲಿಯನ್ ಪ್ರೈಮ್ ಮಿನಿಸ್ಟರ್, ಇವರೆಲ್ಲ ಪೊಲಿಟಿಕಲ್ ಸೂಪರ್ ಸ್ಟಾರ್ ಅಂತ ನೋಡ್ತಾರೆ ಭಾರತನ. ಅಂತವ್ರೋಗಿ ಒಂದು ಚಿಲ್ಲರೆ ದೇಶದ ಜೊತೆ ಯುದ್ಧ ಮಾಡ್ತಂದ್ರೆ ನಮ್ಗೆ ಅವಮಾನ.
ಅಲ್ಲ, ಹಂಗಂತ ಸುಮ್ಮನೆ ಇರ್ಬೇಕು ಅಂತ ನಿಮಗನ್ಸುತ್ತಾ?
ಸುಮ್ಮನೆ ಇರೋದಲ್ಲ ಯುದ್ಧ ಅಲ್ಲ ನಾನು ಹೇಳ್ತಿರೋದು, ದೇಶದ ಜೊತೆ ಯುದ್ಧ ಮಾಡ್ಬೋದು, ಆ ಟೆರರಿಸಂ ವಿರುದ್ಧ ಯುದ್ಧ ಮಾಡ್ಬಿಡ್ಬೇಕು, ನಿರ್ನಾಮ ಆಗ್ಬಿಡ್ಬೇಕು.
ಅಲ್ಲ, ಟೆರರಿಸ್ಟ್ಗಳು ಯಾರು ಅಂತ ಹೆಂಗ್ ಹಿಡಿಯಕ್ಕಾಗತ್ತೆ? ಈಗ ಪಾಕಿಸ್ತಾನ ಪರೋಕ್ಷವಾಗಿ ಗಡಿಯ
ಅದೇ ಪ್ರತಿ ದೇಶಕ್ಕೂ ಒಂದೊಂದು ಚಾಲೆಂಜ್ ಇರುತ್ತೆ. ಆ ದೇಶ ಮತ್ತೊಂದು ದೇಶನೇ ಚಾಲೆಂಜ್ ಆಗಲ್ಲ, ಆ ದೇಶದಿಂದ ಬರೋ ಸಮಸ್ಯೆ ಚಾಲೆಂಜು. ಇದನ್ನೇ ನಾವು ಒಂದು ಇಂಟರ್ನ್ಯಾಷನಲ್ ಇಶ್ಯೂ ಅಂತ ಕರಿತೀವಿ. ಅದು ಪ್ರತಿ ದೇಶಕ್ಕೂ ಇರುತ್ತೆ. ಅಮೆರಿಕಾದ ತನ್ನದೇ ಆದಂಥ ಇಶ್ಯೂ ಇತ್ತು, ಮೆಕ್ಸಿಕೋಗೂ ತನ್ನದೇ ಆದಂಥ ಇಶ್ಯೂ ಇತ್ತು, ರಷ್ಯಾಗೂ ಇಶ್ಯೂ ಇತ್ತು ತನ್ನದೇ ಆದಂಥ. ಅವರೆಲ್ಲ ಒಂದು ಹ್ಯಾಂಡಲ್ ಮಾಡಿದ್ರು.
ಓಕೆ,
ಭಾರತನು ಇವತ್ತು ಎಷ್ಟು ಸಮರ್ಥವಾಗಿ ಇದನ್ನ ಹ್ಯಾಂಡಲ್ ಮಾಡುತ್ತೆ ಅಂತಂತಂದ್ರೆ ಇನ್ನು 100 ವರ್ಷ ಯಾವುದೇ ರೀತಿಯಾದಂಥ ಸಮಸ್ಯೆ ಬರಬಾರ್ದು, ಲಾಂಗ್ ಟರ್ಮ್ ಬೈನಾಕ್ಯುಲರ್ ವಿಷನ್ ಅಂತಾರಲ್ಲ, ಆ ತರ ಹ್ಯಾಂಡಲ್ ಮಾಡೋಷ್ಟು ಕೆಪಾಬಿಲಿಟಿ ಭಾರತಕ್ಕಿದೆ ಇವತ್ತು.
ಅದ್ಭುತ.
ಅಷ್ಟು ಅದ್ಭುತವಾದಂತಹ ಒಂದು ಲೀಡರ್ಶಿಪ್ ನಮ್ಮ ಭಾರತದಲ್ಲಿ ಇದೆ ಇವತ್ತು.
ಓಕೆ,
100% ಇದಕ್ಕೆ ಒಂದು ಒಳ್ಳೆ ಒಂದು ತಾರ್ಕಿಕ ಒಂದು ಅಂತ್ಯ ಕಂಡೇ ನೋಡ್ತೀವಿ ನಾವು. ಈ ಒಂದು ಮಾದರಿನ ಪ್ರತಿಯೊಂದು ದೇಶನೂ ಅಳವಡಿಸ್ಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ಭಾರತ ಏನು ಒಂದು ನಿರ್ಣಯ ಕೈಗೊಳ್ತು ಟೆರರಿಸಂ ವಿರುದ್ಧ, ಇದೊಂದು ಮಾದರಿಯಾಗಿರುತ್ತೆ ಅನ್ನುವಂಥ ನಂಬಿಕೆ ನನಗಿದೆ. ಹಾಗಾಗಬೇಕು ಅನ್ನೋ ಆಶಯ ಕೂಡ ನಂದು.
ಭಾರತ ಪಾಕಿಸ್ತಾನದ ಮೇಲೆ ಯಾವಾಗೆಲ್ಲ ಯುದ್ಧ ಮಾಡಿದೆ ಆಗೆಲ್ಲ ಪಾಕಿಸ್ತಾನ ಸೋತಿದೆ. ಈ ಬಾರಿಯೂ ಕೂಡ ಆಗುತ್ತೆ ಅನ್ನುವಂಥದ್ದು. ಏನೇ ಮಾಡಿದ್ರು ಈ ಬಾರಿಯೂ ಭಾರತ ತುಂಬಾ ಬಲಿಷ್ಠವಾದಂತಹ ರಾಷ್ಟ್ರ ಆಗಿರುವಂತಹ ಭಾರತ ತಕ್ಕ ಉತ್ತರವನ್ನು ಕೊಡುತ್ತೆ ಅನ್ನುವಂಥದ್ದು. ಕೊನೆಯದಾಗಿ ನಿಮಗೆ ನನ್ನ ಪ್ರಶ್ನೆ, ಮೋದಿ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರಗಳೇನಿದೆ, ಈಗ ಸಿಂಧೂ ನದಿ ನೀರಿನ ಒಪ್ಪಂದ ಇರ್ಬೋದು, ಅಥವಾ ಪಾಕಿಸ್ತಾನಕ್ಕೆ ಯಾವುದೇ ರೀತಿಯಲ್ಲೂ ಸಹಕಾರ ಕೊಡಬಾರ್ದು, ವ್ಯಾವಹಾರಿಕ ದೃಷ್ಟಿಯಿಂದಲೂ ಕೂಡ ಎಲ್ಲವನ್ನು ಕೂಡ ಬಂದ್ ಮಾಡುವಂತಹ ಕೆಲಸ, ಅದ್ರ ಜೊತೆಯಲ್ಲಿ ಯುದ್ಧ ಆಗುತ್ತೆ ಅನ್ನುವಂತಹ ಒಂದು ವಾತಾವರಣ ಗಡಿಯಲ್ಲಿದೆ. ಅಲ್ಲಿ ಮೋದಿ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದ್ಭುತ. ಅವ್ರು ಏನೇ ಡಿಸಿಷನ್ಸ್ ತಗೊಂಡ್ರು ಅದಕ್ಕೆ ಅವ್ರು ಬದ್ಧವಾಗಿರ್ತಾರೆ. ಅವ್ರು ಏನೇ ಡಿಸಿಷನ್ ತಗೊಂಡ್ರು ಅದು ಲಾಂಗ್ ಟರ್ಮ್ ರಿಸಲ್ಟ್ ತುಂಬ ಚೆನ್ನಾಗಿ ನಮಗೆ ಕಂಡು ಬಂದಿರುತ್ತೆ. ಯಾಕೆಂದ್ರೆ ಅವ್ರ ಹತ್ರ ಅಂತ ಒಂದು ಪ್ಯಾನಲ್ ಇದೆ, ಅಂತ ಒಂದು ಸಜೆಷನ್ ಕೊಡೋಂಥ ಒಂದು ಟೀಮ್ ಇದೆ. ಅವ್ರೊಬ್ಬರ ನಿರ್ಣಯ ಅದಾಗಿರಲ್ಲ, ಹಲವಾರು ಜನಗಳ ಒಂದು ಡಿಸ್ಕಷನ್ ಮಾಡಿ ತಗೊಳ್ಳೋ ನಿರ್ಣಯ ಅದಾಗಿರುತ್ತೆ. ಕಾದ್ ನೋಡಬೇಕು ಇದೇನಾಗತ್ತೆ ಅಂತ ಅಂದ್ಬಿಟ್ಟು. ಬಟ್ ಅವ್ರು ತಗೊಂಡ್ರೆ decision 100% okay, 100% okay.
Decision is okay. Thank you sir. ತಮ್ಮ ಹೆಸರು
ಸರ್, ನನಗೆ ಮಾತಾಡಕ್ ಬರಲ್ಲ, ಪರವಾಗಿಲ್ಲ.
ಹೇಳಿ, ನಿಮ್ಗೆ ಅಲ್ಲ ಒಪಿನಿಯನ್ ಶೇರ್ ಮಾಡಿ ಅಷ್ಟೇ. ಓಕೆ, ಈ ದಾಳಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಇದು ಆಕ್ಚುಲಿ ಬಂದು ಹೊರಗಡೆ ಬಾರ್ಡರ್ ನಿಂತಿರೋ ಸೈನಿಕರು, ಹೊರಗಿನ ಏನು ವೈರಿಗಳ ಜೊತೆ ಹೊಡೆದಾಡ್ಬೋದು, ಅದು ಯುದ್ಧ ಬೇರೆ, ಆಂತರಿಕ ಯುದ್ಧ ಬೇರೆ.
ಹಾಂ, very true.
ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಅಥವಾ ನಮ್ಮೊಳಗೆ ನಮ್ಮ ಜೊತೆನೇ ಇದ್ದು ನಮ್ಮ ವಿರುದ್ಧವಾಗಿ ಕುತಂತ್ರಗಳು ಮಾಡೋ ಅಂಥವ್ರು ತುಂಬ ಇದ್ದಾರೆ. ಫಸ್ಟ್ ಆ್ಯಕ್ಚುಲಿ ಅದಕ್ಕಿಂತ ಇದು ತುಂಬ ಡೇಂಜರ್.
Dangerous, very true.
ಇದನ್ನು ನಾವು ಆದಷ್ಟು ಇದರಿಂದ ಕಂಡುಹಿಡಿಬೇಕಾಗತ್ತೆ. ಅವರಿಗೆ ಫಸ್ಟ್ ಅರಿವು ಮೂಡಿಸ್ಬೇಕಾಗತ್ತೆ, ದೇಶ ಅಂದರೆ ಏನು, ಧರ್ಮಕ್ಕಿಂತ ದೇಶ ಏನು, ಕಾನೂನೇನು, ಅಥವಾ ಈ ಮಣ್ಣಿನ ನಾವು ಏನು ಹುಟ್ಟಿ ಬೆಳೆದಿರುವಂಥ ಮಣ್ಣಿನ ಋಣ ಏನು, ನಾವು ಅದಕ್ಕೆ ಯಾವ ರೀತಿ ಇರಬೇಕು, ದೇಶಭಕ್ತಿ ಅಂದರೆ ಏನು, ಅದನ್ನು ಅವ್ರಿಗೆ ಅರ್ಥ ಮಾಡಿಸ್ಬೇಕಾಗತ್ತೆ. ಏನಂದರೆ ಇಲ್ಲಿ education is very much important.
Very
ಕೆಲವು ಪಂಗಡಕ್ಕೆ ಹೇಳ್ತಾರೆ ಭದ್ರತಾ ವೈಫಲ್ಯ ಅಂತ ಹೇಳಿ. ನೀವು ಯಾವುದೇ ರಾಜಕೀಯ ಪಕ್ಷ ಆಗಿರ್ಬೋದು, ಏನೇ ಆಗಿರ್ಬೋದು, ಭದ್ರತಾ ವೈಫಲ್ಯ ಅನ್ನೋದು ನೀವು ನಿಮ್ಮ ದೇಶನ ಹೆಸರನ್ನ ಹಾಳು ಮಾಡ್ತಾ ಇದ್ದೀರಿ. ನೀವು ಸೈನಿಕರ ಬಗ್ಗೆ ಮಾತಾಡೋ ಅರ್ಹತೆನೇ ಇಲ್ಲ, ಆ ಥರ ಮಾತೇ ಆಡಲೇಬಾರ್ದು first of all.
very true, very true.
Because ಯಾರು ಯಾವ ಸರ್ಕಾರ ಇದ್ರೂ ಸೈನಿಕರಿದ್ದಾರೆ, ಅವ್ರು ನಮಗಾಗಿದ್ದಾರೆ. ನೀವು ಒಂದು ವರ್ಡಲ್ಲಿ ಅವ್ರನ್ನ ಅವಮಾನ ಮಾಡಿಬಿಟ್ರೆ ಅದು ತುಂಬ ಕೆಟ್ಟದ್ದು. ಆ ರೀತಿ ಮಾತಾಡಲೇಬಾರ್ದು.
Very true.
ಭದ್ರತಾ ವೈಫಲ್ಯ ಅಂತ ಹೇಳಕ್ ಬರೋದೇ ಇಲ್ಲ. ಯಾವ ಗೌರ್ಮೆಂಟ್ ಇರುವಾಗಲೂ ನೀವು ತಾಜ್ ಅಟ್ಯಾಕ್ ಆದಾಗ ಯಾವ ಗೌರ್ಮೆಂಟ್ ಇತ್ತು?
ಯಾವ ಸರ್ಕಾರ <laughs> ಅಲ್ವಾ?
ಗೌರ್ಮೆಂಟ್ ಅಂತ ಕೇಳ್ತೀವ ಸರ್, ಸರ್ಕಾರ ಅಂತ ಬರಲ್ಲ ಅಲ್ಲಿ. ಅದು ಇದು ಬಾರ್ಡ್ರಲ್ ಆಗಿದೆ, ಇದು ಮುಂಬೈಗೆ ಬಂದಿದ್ದರು.
ನಿಜ.
ವೈಫಲ್ಯ ಅಂತ ಹೇಳಲೇಬಾರ್ದು. ದೇಶಕ್ಕಾಗಿ ಪ್ರಾಣ ಕೊಡೋಕೆ ಜನ ಅಲ್ಲಿ ನಮಿಗಾಗಿ ಕಾಯ್ತಾ ಇದ್ದಾರೆ, ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು. ಅದು ಫಸ್ಟು ನಾವು ಯಾರೇ ಆಗಿರಲಿ ಒಬ್ಬ ದೇಶದ ನಾಗರಿಕನಾಗ ಅದನ್ನು ತಿಳ್ಕೊಳೋದು ತುಂಬ ಮುಖ್ಯ. ಮಿಕ್ಕಿದ್ದೇನಿದೆ ಇವತ್ತು ನಡೆದಿರೋ ಕೃತ್ಯ 100% ಅದು ತುಂಬ ರಾಂಗು. ಅದೇ ರೀತಿ ಮಾಡಲೇಬಾರ್ದು. ಯಾವ ವಿಚಾರಕ್ಕೂ ಧರ್ಮ ಅನ್ನೋದು ಬರಲೇಬಾರ್ದು.
Very true,
ಈಗ ಅದು ಆಗಿರೋದಕ್ಕೆ 100% ನಾವು ಉತ್ತರ ಕೊಡಲೇಬೇಕು. ನಾವು ಯುದ್ಧ ಮಾಡಬಾರ್ದು, ಸಮಾಧಾನ, ಒಪ್ಪಂದ ಅವೆಲ್ಲ ಅದೆಲ್ಲ ಮಾಡಿ ಆಯಿತು, ಮುಗೀತೀಗ.
very true.
ಈಗೇನಿದೆ ಸರ್, ಇದಕ್ಕೊಂದು ಎಂಡ್ ಅಂತ ಹೇಳಿ ಇಡಬೇಕು. ಸೊ 100% ಇದಕ್ಕೇನಿದೆ, ಇದನ್ನು ಯಾವ ರೀತಿ ಉತ್ತರ ಕೊಡ್ಬೇಕು ಅದೇ ರೀತಿ ಉತ್ತರ ಕೊಟ್ಟು ಇದನ್ನ ಇನ್ನು ಇದೇನು ಟೆರರಿಸಮ್ ಅನ್ನೋದಿದೆ, ಇದು ಇಲ್ಲದೇನೆ ಇರೋ ಹತ್ರ ನಿರ್ಮೂಲನೆ ಮಾಡೋದು ತುಂಬ ಒಳ್ಳೆಯದು.
Okay, ಯುದ್ಧ ಸಿಚುವೇಶನ್ ಬಂದ್ರೆ ಆಗ್ಲಿ ಅನ್ನೋದು ನಿಮ್ಮ ಒಪಿನಿಯನ್.
ಖಂಡಿತ. ಅವಶ್ಯಕತೆ ಇದೆ ಅಂತಂದ್ರೆ ಸರ್, ಈಗ ನನಗೆ ಯಾರೋ ಹೊಡಿತಾರೆ, ನಾನು ಸತ್ಯಾಗ್ರಹ ಮಾಡ್ತೀನಿ ಅನ್ನೋದು ಇಲ್ಲ, ಕಾಲ ಆಯ್ತದ, ಆಯ್ತು ಆಯ್ತು, ಅದು ಆ ಕಾಲ ಮುಗೀತು.
ಆಗ್ಲಿ, ಸುಮ್ಮನೆ ಕೂತ್ಕೊಂಡು ನಾನು ಅಹಿಂಸೆ ಶಾಂತಿ ಅಂತ ಓಕೆ,
ಇವಾಗ ಈಗ ಬೇರೆಯವ್ರು ಹೊಡೆದ್ರೆ ನನಗೂ ಹೊಡೆಯೋ ಶಕ್ತಿ ಇದೆ, ನಾವು ಹೊಡಿತೀನಿ, ತಪ್ಪೇನಿಲ್ಲ.
ಹೊಡಿಬೇಕು. Very true,
so ನಮ್ಮಿಂದ ನಾವು ಹೋಗಿ ಮಾಡಿದ್ದಲ್ಲ, ಸೊ ಅದು ಯಾವ ಕಡೆಯಿಂದ ಆಗಿದೆ ಅವ್ರಿಗೆ ಉತ್ತರ ಕೊಡೋದ್ರಲ್ಲಿ ತಪ್ಪಿಲ್ಲ.
very true. Nice sir. ತಮ್ಮ ಹೆಸರು? ನಿಮ್ಮ ರಘು ಅಂತ.
ರಘು ಸರ್, ನಾನು ಸೇಲ್ಸ್.
ಏನು ಮಾಡ್ತೀರಿ? ನೈಸ್ ಸರ್. ತಮ್ಮ ಹೆಸರು?
ರವಿ ಅಂತ,
ರವಿ ಅಂತ. ಸರ್, ಏನು ಮಾಡ್ತೀರಿ ತಾವು?
ನಾನು ಸೇಲ್ಸಲ್ಲಿರೋದು.
ಸೇಲ್ಸಲ್ಲಿದ್ದೀರಿ. ಫಸ್ಟು pahalgam ದಾಳಿ ಆದಂಥ ಸಂದರ್ಭದಲ್ಲಿ ಇಡೀ ದೇಶದಾದ್ಯಂತ ಒಂದು ರೀತಿ ಆತಂಕದ ವಾತಾವರಣ ಇತ್ತು. ಆ್ಯಕ್ಚುಲ್ ಆಗಿ ಈಗಲೂ ಕೂಡ ಇದೆ. ಪ್ರವಾಸಿಗರು ಹೋದಂಥ ಸಂದರ್ಭದಲ್ಲಿ ಅವರನ್ನು ಈ ರೀತಿಯಾಗಿ ಕ್ರೂರವಾಗಿ ಹತ್ಯೆ ಮಾಡ್ತಾರೆ ಅಂತಂದ್ರೆ ಇದಕ್ಕೆ ಏನು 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 ಯಾವ ರೀತಿ ಇದು ಅನ್ನುವಂಥದ್ದು?
ಹೇಳೋದಕ್ಕೆ ಒಂಥರ ಆ್ಯಕ್ಚುಲಿ ದುಃಖವಾದ ವಿಷಯ ಇದು. ಅದನ್ನು ನಾವು 100% ಖಂಡಿಸ್ತೀವಿ. ಯಾಕಂದರೆ ಅಮಾಯಕರು ಜನರಿಗೆ ಕಾಶ್ಮೀರ ಇವಾಗ 370 ಆರ್ಟಿಕಲ್ ತೆಗೆದ ಮೇಲೆ ಕಾಶ್ಮೀರ ಒಂದು ಶಾಂತವಾಗಿ ಡೆವಲಪ್ಮೆಂಟ್ ಕಡೆ ಹೋಗ್ತಾಯಿತ್ತು.
ಇದನ್ನು ಸಾಮಾನ್ಯವಾಗಿ ಬೇರೆ ದೇಶ ಅಥವಾ ಕೆಲವೊಬ್ರು ಇಂಟೆನ್ಷನಲ್ಲಿ ಅದನ್ನು ಮುರಿಬೇಕು, ಅದನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಇದನ್ನು ಮಾಡಿರೋದು.
ಹೌದು,
ಉದ್ದೇಶ ಇದ್ದಿದ್ದು ಅದೇನೆ, ಅಂದರೆ ಈ ಕಾಶ್ಮೀರದ ಹೆಸರು ಹಾಳು ಮಾಡಬೇಕು, ತಿರ್ಗಾ ಇದನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತೊಗೊಂಡು ಬಂದು BJP ಹೆಸರು ಹಾಳು ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡಿರೋದು. ಬಟ್ ಅವರಿಗೆ ಕಲ್ಪನೆಯೂ ಇರಲಿಲ್ಲ ಅಂದ್ಕೊಂಡಿದ್ದೀನಿ ಈ ಮಟ್ಟಕ್ಕೆ ಅದಕ್ಕೆ ಇಂಡಿಯಾ ರಿಟಾಲಿಯೇಟ್ ಮಾಡುತ್ತೆ ಅಂಥೇಳಿ.
ಬೌನ್ಸ್ ಬ್ಯಾಕ್ ಆಗತ್ತೆ, ಇಂಡಿಯಾ ಬೌನ್ಸ್ ಬ್ಯಾಕ್ ಮಾಡುತ್ತೆ.
ಸೊ ಯುದ್ಧದ ಬಗ್ಗೆ ನೀವು ಕೇಳಿದ್ರಿ, ಇಂಡಿಯಾ ಒಂದು ವೇಳೆ ಅಂದರೆ ಸಂದರ್ಭ ಬಂದರೆ ಯುದ್ಧ ಮಾಡ್ಬೇಕು.
ಸಿಚುವೇಶನ್ ಬಂದ್ರೆ ಸಂದರ್ಭ
ಯುದ್ಧ ಇಂಡಿಯಾಗೆ ಮತ್ತು ಭಾರತಕ್ಕೆ ಪಾಕಿಸ್ತಾನಕ್ಕೆ ಯುದ್ಧದ ಕಲ್ಪನೆಯೂ ಮಾಡ್ಕೊಳಕ್ಕಲ್ಲ. ಪಾಕಿಸ್ತಾನ ಏನು ಲೆಕ್ಕಕ್ಕೂ ಇಲ್ಲ ಭಾರತಕ್ಕೆ ಇವಾಗ. ಸೊ ಅವ್ರಿಗೇನಂದರೆ ಅವ್ರಿಗೆ ಪಾಠ ಕಲಿಸ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಯುದ್ಧ ಮಾಡಬೇಕು. ಯುದ್ಧನೂ ಆಗಲ್ಲ, ಇದು ಒನ್ ಸೈಡೆಡ್ ಆಗೋಗುತ್ತೆ ಅಷ್ಟೇ. ಇಂಡಿಯಾ ಏನು ಮಾಡುತ್ತೆ, ಅವ್ರು ಬೆನ್ನು ಮುರಿಯೋ ಕೆಲಸ ಮಾಡುತ್ತೆ. ಇನ್ನು ಆಗಲೇ ಅವ್ರದ್ದು ಬೆನ್ನು ಮುರಿದಿದೆ, ಇನ್ನು ಸೊಂಟ ಮುರಿಯೋದು ಅಷ್ಟೇ. ಇನ್ನು ಅವ್ರು ಎದ್ದೇಳಕ್ಕೆ ಆಗದೆ ಇರಂಗೆ ಮಾಡ್ಬೇಕು. ಯಾಕಂದರೆ ಅವರಿಂದಾಗೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಯೋತ್ಪಾದನೆ ಅನ್ನೋದು ಇರೋದು. ಮೊನ್ನೆ ರಕ್ಷಣಾ ಸಚಿವರು ಒಪ್ಕೊಂಡ್ರು, ನಾವು ಅಮೇರಿಕಾ ಮತ್ತು ಚೈನಾ ಮಾತು ಕಟ್ಕೊಂಡು ನಾವು ಟೆರರಿಸ್ಟನ್ನ ಇಲ್ಲಿ ಬೆಳೆಸ್ತಾ ಇದ್ವಿ ಅಂಥೇಳಿ. ಸೊ ಅವ್ರು ಅದರಿಂದ ಏನೋ ಅಮೇರಿಕಾ ಹೆಸರು ಹೇಳಿದ್ರೆ ಏನೋ ಇಂಡಿಯಾದ್ದು ಅಮೇರಿಕಾದ ಹೆಸರು ಹಾಳಾಗುತ್ತೆ, ಅಂದರೆ ರಿಲೇಷನ್ ಕೆಡುತ್ತೆ ಅನ್ನೋ ಉದ್ದೇಶದಿಂದ ಅವ್ರು ಹೇಳಿರ್ತಾರೆ ಮೋಸ್ಟ್ಲಿ. ಸೊ ಅದು ಹಂಗಾಗಲ್ಲ. ಈಗ ಪಾಕಿಸ್ತಾನಕ್ಕೆ ಒಂದು ಒಳ್ಳೆ ಪಾಠ ಕಲಿಸ್ತೀವಿ. ಪಾಕಿಸ್ತಾನ ಹೆಸರು ಹೇಳ್ಕೊಂಡು ಇಲ್ಲಿ ಏನೇನೆಲ್ಲ ನಾಟಕಗಳು ಮಾಡ್ತಾರಲ್ಲ ಒಂದಷ್ಟು ಜನ, ಅವ್ರಿಗೂ ಅದು ಪಾಠ ಆಗ್ಬೇಕು ಅಷ್ಟೇ. 100% ನಾವು ರಿಟಾಲಿಯೇಟ್ ಮಾಡಿದ್ರೆ ಬಿಡಲ್ಲ ಇದನ್ನು.
ಇದನ್ನ ಭದ್ರತಾ ವೈಫಲ್ಯ ಅನ್ನೋದು ನೀವು ಒಪ್ತೀರಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಯಾಕಂದರೆ ಒಬ್ಬ ಪ್ಲ್ಯಾಂಡ್ ಇದೆಲ್ಲ ಪ್ಲ್ಯಾಂಡ್ ಇದೆಲ್ಲ. ಅಂದರೆ ಭದ್ರತಾ ವೈಫಲ್ಯ ಅಂತಂದ್ರೆ ನೀವು ಬಾರ್ಡರ್ ದಾಟಿ ಬಂದ್ರಿ ಅಂತಂದ್ರೆ ಹೇಳ್ಬೋದು, ಇದು ಒಳಗಡೆ ಇರೋರೇ ಮಾಡಿರೋದು.
ವೆರಿ ಟ್ರೂ,
ಸೊ ಹಂಗೆ ನೀವು ಭದ್ರತಾ ವೈಫಲ್ಯ ಅಂತ ಹೇಳೋಕ್ಕಾಗಲ್ಲ.
ವೆರಿ ಟ್ರೂ
ಈಗ ನನ್ನ ಆಫೀಸಲ್ಲಿ ನಾನು ಸೆಕ್ಯೂರಿಟಿ ಇಟ್ಕೊಂಡಿದ್ದೀನಿ, ಒಳಗಡೆ ಏನಾದ್ರು ಬಾಂಬ್ ಹಾಕಿದ್ರೆ ಏನು ಮಾಡೋಕ್ಕಾಗುತ್ತೆ?
ಅಲ್ವಾ?
ಸೆಕ್ಯೂರಿಟಿ ಗೊತ್ತಾಗಿರಲ್ಲ. ಸೊ ಅದು ರಾಜಕೀಯವಾಗಿ ಸುಮ್ಮನೆ ಹೆಸರು ಹಾಳು ಮಾಡೋದಕ್ಕೋಸ್ಕರ ಅಥವಾ ಏನೋ ಮೈಲೇಜ್ ತೊಗೊಳಕ್ಕೋಸ್ಕರ ಕೆಲವೊಬ್ರು ಹೇಳ್ತಾರೆ. ಸೊ ಅದು ಖಂಡಿತ ಅಲ್ಲ, ಭದ್ರತಾ ವೈಫಲ್ಯ ಅಲ್ಲ ಇದು.
ಮೋದಿ ಅವರು ತೆಗೆದುಕೊಂಡ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅವರು ಕೆಲವು ನಿರ್ಧಾರಗಳನ್ನ ಈಗ ಆಲ್ರೆಡಿ ತಗೊಂಡಿದ್ದಾರೆ, ನಿಮ್ಗೆ ಗೊತ್ತಿದೆ. ಸಿಂಧೂ ನದಿ ನೀರಿನ ಒಪ್ಪಂದ ಇರ್ಬೋದು, ಬೇರೆ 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 ಥರ. ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ?
ಖಂಡಿತ ಕರೆಕ್ಟಾಗಿದೆ. ಯಾಕಂದರೆ ಈ ಒಪ್ಪಂದಗಳೆಲ್ಲ ಏನಕ್ಕಾಗಿದ್ದು ಅಂತಂದರೆ ಶಾಂತಿಯುತವಾಗಿ ಎಲ್ಲ ದೇಶಗಳು ಸಮೃದ್ಧವಾಗಬೇಕು ಅನ್ನೋ ಕಾರಣಕ್ಕೆ. ಈಗ ಒಬ್ಬರು ನಾನು ಹಾಳಾಗೆ ಹಾಕ್ತಿರ್ತೀನಿ ಅಂತಂದಾಗ ಅವ್ನಿಗೆ ಸರಿ ಅಂದ್ಬಿಟ್ಟು ನಮ್ಮ ಕಡೆ ನಮ್ಮ ಸೋರ್ಸನ್ನು ಏನಕ್ಕೆ ಕೊಡಬೇಕು, ಬೇಡ, ನೀವು ನಿಮ್ಮ ಪಾಡಿಗೆ ನೀನು ಬೇಕು ನೀವು ಮಾಡ್ಕೊಳ್ಳಿ ಅಂತೇಳಿ. ನಾವು ನೀರು ಕೊಡಲ್ಲ, ಯಾಕಂದರೆ ಅದು ನಿಮ್ಮ ಜೀವನಕ್ಕೆ ಏನು ಬೇಕು ನೀವು ಮಾಡ್ಕೊಳ್ಳಿ. ಯಾಕಂದರೆ ನೀವು ಅದಿರೋದಕ್ಕೇನೆ ತಾನೇ ಈ ಥರದ್ದೆಲ್ಲ ಕುತಂತ್ರಗಳು ಮಾಡ್ತಾ ಇರೋದು. ನೀವು ಬೇಸಿಕ್ ನೀಡ್ಸೇ ಇಲ್ಲ ಅಂತಂದ್ರೆ ನೀವು ಕುತಂತ್ರಗಳು ಮಾಡೋಕ್ಕೆ ಎಲ್ಲಿರುತ್ತೆ?
ಹೌದು, ಶಕ್ತಿ ಬೇಕಲ್ಲ.
ಸೊ ಅದಕ್ಕೆ ಹೌದು ಶಕ್ತಿನೇ ಇರಲ್ಲ. ಸೊ ಅದು ಮಾಡಿರೋ ಕರೆಕ್ಟಾಗಿದೆ. ಇನ್ನೇನೇನು ತಗೊಳ್ತಾರೋ ಡಿಸಿಷನ್ ತಗೊಳ್ಳಿ, ನಾವಂತೂ ಭಾರತೀಯರು ಮೋದಿ ಜೊತೆಗಿದ್ದೀವಪ್ಪ.
ಕೊನೆಯದಾಗಿ ಯುದ್ಧ ಬೇಕಾ ಬೇಡವಾ? ಒಂದೇ ವರ್ಡಲ್ಲಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲ್ಸಕ್ಕೆ ಯುದ್ಧ ಮಾಡ್ಬೇಕಾ ಬೇಡವಾ?
ಸರ್ ಅಲ್ಲ, ಬುದ್ಧಿ ಕಲ್ಸೋಕ್ಕೆ ಮಾಡಬೇಕು, ಬಟ್ ಯುದ್ಧ ಆಗಲ್ಲ, ಇದು ಒನ್ ಸೈಡೆಡ್ ಆಗುತ್ತೆ, ಹೊಡೆದು ಬಿಸಾಕ್ತಾರೆ ಬಿಡಿ.
ನಮ್ಮ ಅಂದ್ರೆ ನಾವು ಸಾಮಾನ್ಯ ಜನರಿಗೆ ಏನು ಗೊತ್ತಿಲ್ಲ ಅಂತ ಅನ್ಕೊಳ್ತೀವಿ, ಬಟ್ ಆದ್ರೆ ಅವರಿಗೆ ಸಾಕಷ್ಟು ವಿಚಾರಗಳು ತುಂಬಾ ತಿಳ್ಕೊಂಡಿರ್ತಾರೆ ಇದ್ರ ಬಗ್ಗೆ. ಎಸ್, ಎಲ್ರಿಗೂ ಗೊತ್ತಿದೆ ಏನಾಗ್ತಿದೆ ಅನ್ನೋದು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama.
ಈ ಒಂದು ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು ಡೈಲಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.